గొల్ల సమాజం అంతా బంధువులారా, తెలుగే కదా అందరూ మాట్లాడుతున్నారు,
తెలుగు తెలుగు
కన్నడ వస్తుంది కదా,
కన్నడను వస్తుంది, తెలుగును వస్తుంది.
కన్నడ, తెలుగు రెండు వస్తాయి.
వీళ్ళకి రాదు కదా,
ಸರ್ ಸರಿ.
వాళ్ళకి రాదు కదా, వీళ్ళకంతా వస్తుంది తెలుగు.
అందరికీ వస్తుంది తెలుగు.
బంధువులారా,
రాదా వాళ్ళకి?
ಈಗ ಮಾತಾಡೋಂಥ ಸಂದರ್ಭದಲ್ಲಿ ನಮ್ಮ ಸಮಾಜದ ಬಂಧುಗಳು ಹೇಳಿದ್ರು, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಈ ಸಮಾಜ ಕನಿಷ್ಠ ಜೀವನ ಮಾಡ್ತಾ ಇದೆ ಅಂದರೆ ಅದು ನಿಮ್ಮ ಸಂಜಯ್ ನಗರದಲ್ಲೇ ಅಲ್ವಾ?
ಹೌದಾ ಸರ್?
ನಾನು ಬಂದಿದ್ದೇನೆ, ಇನ್ನೂ ನಮ್ಮ ಕಂದಾಚಾರಗಳು ನಾವು ಬಿಟ್ಟಿಲ್ಲ. ಏನೋ ಅಲ್ಲಿರ್ತಕ್ಕಂಥ ಊರು ದೇವತೆಗೆ ನಾವು ಬೆಳಗ್ಗೆ ನಮಸ್ಕಾರ ಹಾಕ್ಕೊಂಡು ಹೋಗೋದು, ಅಲ್ಲೇ ಕುಯ್ಯೋದು, ಅಲ್ಲೇ ತಿನ್ನೋದು ಬಿಟ್ಟಿಲ್ಲ. ಟಾಪ್ ಶೀಟ್ಗಳಲ್ಲಿ ನಮ್ಮ ಮನೆಗಳಿದ್ದಾವೆ. ಇವತ್ತು ಅದು ಬೇರೆಯವ್ರ ಥರ ಮುಖ್ಯವಾಹಿನಿಗೆ ಯಾಕೆ ಬರೋಕ್ಕಾಗ್ತಿಲ್ಲ ಅಂತೇಳಿದ್ರೆ, ಆ ಜಾಗ ಸ್ವತ್ತು ಸರ್ಕಾರಿ ಸ್ವತ್ತಲ್ಲ, ಖಾಸಗಿ ಸ್ವತ್ತು. ಖಾಸಗಿ ಸ್ವತ್ತಲ್ಲಿ ನಾವು ಆ ಕಾಲಕ್ಕೆ ಬಂದಾಗ ಯಾರೂ ಕೇಳೋರು ಇರಲಿಲ್ಲ, ನಮ್ಮ ಮನೆ ಕಟ್ಕೊಂಡು ಇದ್ದೀವಿ. ಎರಡನೇದು, ಹೆಚ್ಚಾಗಿ ಜಾಡ್ಮಾಲಿ ಕೆಲಸ ಮಾಡ್ತೀವಿ ನಾವು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಗೊಲ್ಲ ಸಮಾಜ ಒಂದು ಜಾಡ್ಮಾಲಿ ಕೆಲಸ ಮಾಡೋದು, ಎರಡನೇ ಚಿಂದಿ ಆಯೋದು, ಮೂರನೇದು ಈ ಹಂದಿಗೊಲ್ಲರು ಅಂತೇಳಿ ಕರೀತಾರೆ. ಈ ನಮ್ಮಲ್ಲಿರುವಂಥ 28 ಉಪಜಾತಿಗಳಲ್ಲಿ ತುಂಬ ಕನಿಷ್ಠವಾಗಿರೋದು ನಿಮ್ಮದು ಮತ್ತು ಹಂದಿಗೊಲ್ಲರು ಎರಡು. ಇನ್ನು ಮಿಕ್ಕಿದವರೆಲ್ಲ ಇರೋದ್ರಲ್ಲಿ ಪರವಾಗಿಲ್ಲ, ಅವ್ರಿಗೆಲ್ಲ ಜಮೀನು ಐತೆ, ಮನೆ ಐತೆ, ಕಚ್ಚಾ ಮನೆ, ಪಕ್ಕ ಮನೆ ಇಲ್ಲದೇ ಇದ್ರೂ ಕಚ್ಚಾ ಮನೆ ಐತೆ. ಪಕ್ಕ ಮನೆ ಕಟ್ಕೊಡ್ಲಿಕ್ಕೆ ಸರ್ಕಾರದಿಂದ ಅನುಕೂಲ ಆಗುತ್ತೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ ಆವತ್ತಿಂದ ಆವತ್ತು ದುಡಿದು ಆವತ್ತಿಂದ ಆವತ್ತು ಬದುಕು ಕಟ್ಕೊಂಡು ಜೀವನ ಇರೋದೇ ನಮ್ಮ ಸಂಜಯ್ ನಗರದಲ್ಲಿ. ಅದು ಹಿಂದೆ ನಾನು ಬಂದಿದ್ದ ಸಂದರ್ಭದಲ್ಲಿ ಹಿಂದಿನ ಸರ್ಕಾರದಲ್ಲಿ ಆ ಸರ್ವೆ ನಂಬರು 1986ರಿಂದ ಫೈಟ್ ನಡೀತಾ ಇದೆ ಕೋರ್ಟಲ್ಲಿ ಅಲ್ವಾ? ನಾವು ಕೇಳಿದ್ದು 4 ಎಕರೆ ಜಾಗ 12 ಎಕರೆಯಲ್ಲಿ, ಟೋಟ್ಲ್ ಅದು 12 ಎಕರೆ ಅಲ್ವೇನ್ರಿ?
ಅದೊಂದು ಸರ್, ಅದೊಂದು ರೀ, ಇದೊಂದು 1 ಎಕರೆ ಕೇಳಿ ಸರ್ ಸಮಾಜಿಗೆ ರೀ.
ಅಲ್ಲ ರೀ, ಫಸ್ಟ್ ಕೇಳಿದ್ದಿದ್ದು ಸೈಟ್ಗಳಿಗೆ.
10 ಎಕರೆ ಸರ್, 10 ಎಕರೆ ಕೇಳಿದೆ ಸರ್.
ಇತಿಹಾಸ ಹೇಳ್ತೀನಿ ಕೇಳು ನೀನು, ನಾನೇನು ಮರೆಯೋದಿಲ್ಲ.
ಹಾಂ
ಒಂದ್ಸಲಿ ಬಂದರೆ ನೀನು ಈಗ 1 ಎಕರೆ ಕತೆ ಹೇಳ್ಬೇಡ, ಹಳೇದು ಹೇಳು.
ಹಾಂ ಹಾಂ
ಹಳೇದು ಎಷ್ಟು ವರ್ಷಗಳಿಂದ ಫೈಟ್ ನಡೀತಾ ಇದೆ, ಆಗ ಸರ್ಕಾರಿ ಸರ್ವೆ ನಂಬರ್ ನಮ್ಮ ಮನೆಗಳು ಕೊಡಬೇಕು ಅಂತೇಳಿ ಬಂದಂಥ ಯಾವ ಸರ್ಕಾರ ಯಾವ MLAನೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ತಲೆ ಕೆಲಸ.
ಹೌದಾ? ಯಾಕೆ ತಲೆ ಕೆಡಿಸ್ಕೊಂಡಿಲ್ಲ ಅಂದರೆ ನಾವು ಸರಿ ಇಲ್ಲ. ಇದಕ್ಕೆ ನಾನು ನೇರಕ್ಕೆ ಹೇಳ್ತೇನೆ, ನಾವು ಸರಿ ಇಲ್ಲ ಅಂದರೆ ಒಂದ್ಸಲಿ ಚುಟುಕ್ ಮುಟ್ಕೊಳೋ ರೀತಿಯಲ್ಲಿ ನಾವಿರೋವಂಥ 1000 ಚಿಲ್ಲರೆನೋ 2000 ಓಟು ಒಂದೇ ಸೈಡ್ ಹೊಡೆದು ಒಬ್ರನ್ನ ಸೋಲಿಸಿದ್ದಿದ್ರೆ ಆವಾಗ ಅವ್ರಿಗೆ ಜ್ಞಾಪಕ ಬರೋದು, ಓ ಈ ನನ್ನ ಮಕ್ಕಳು ಡೇಂಜರು, ಇಲ್ಲಿರೋ ಗೊಲ್ಲರು ಒಂದು ಸೈಡ್ ಹೊಡೆದು ಸೋಲಿಸ್ತಾರೆ ನಮ್ಮನ್ನು ಅಂತ. ನೀವೇನು ಮಾಡ್ತೀರಾ? ಗೆದ್ದೋನ್ ಜೊತೇಲಿ ಇರ್ತೀರಾ, ಯಾವಾಗೂ ಅರ್ಧ ಮುಕ್ಕಲ್ಲಂಗೆ ಕಾಲು ಹಿಂಗೆ ಮಾಡ್ಕೊಂಡು ಬರೋದ್ರಿಂದ ಇವ್ರನ್ನ ಡಿವೈಡ್ ಮಾಡ್ಬೋದು ಬಿಡು ಅನ್ನೋದು ಅವ್ರ ತಲೆಯಲ್ಲಿ ಸೇರ್ಕೊಂಬಿಟ್ಟೈತೆ. ಇದ ನಿಜನ ಸುಳ್ಳ? ನಿಜ ತಾನೇ? ನಮ್ಮಲ್ಲಿರುವಂಥ ಒಂದು ಲೀಡರ್ಶಿಪ್ ತೊಗೊಂಡು ಸರಿಯಾಗಿ ಚುಟುಕು ಮುಟ್ಸಿದ್ರೆ ಅವ್ರಿಗೂ ಬುದ್ಧಿ ಬರುತ್ತೆ. ನೆಕ್ಸ್ಟ್ ಗೆದ್ದು ಬಂದಿದ್ದ ತಕ್ಷಣ ಗೆದ್ದೋನು ಅವ್ನು ಹೀನಾಯಮಾನವಾಗಿ ಇವ್ರು ಒಂದು ಸೈಡ್ ಗೆಲುವೇ 5,000ದೊಳಗಡೆ 2,500 ಓಟು ನಿರ್ಣಾಯಕ ನಮ್ಮದು, ಒಂದು ಸೈಡ್ ಓಟ್ ಹಾಕುವಂಥದ್ದು, ಹೌದಲ್ಲ? ಅದನ್ನು ನಾವು ಇದುವರೆಗೂ ಮಾಡಿಲ್ಲ. ನಾನು ನೇರಕ್ಕೆ ನಿಮ್ಮ ಮೇಲೆ ಆಪಾದನೆ ಮಾಡ್ತಿರೋದು ಇದು. ಎಲ್ಲಿವರೆಗೂ ನಾವು ಅದು ಮಾಡಲ್ಲ ಅಲ್ಲಿವರೆಗೂ ಅವ್ರು ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಕೆಲಸಕ್ಕೆ ಕಷ್ಟಕ್ಕೆ ಆಗಲ್ಲ. ಇನ್ನು ಮನೆಗಳ ವಿಚಾರಕ್ಕೆ, ಅಲೆಮಾರಿ ಮನೆಗಳ ವಿಚಾರಕ್ಕೆ ಮೊನ್ನೆ ಸೆಷನ್ನಲ್ಲಿ ನಾನೇ ಮಾತಾಡಿದೆ, ನೀವೆಲ್ಲ ನೋಡಿದ್ದೀರ. ಯಾರೋ ಹೌಸಿಂಗ್ ಮಿನಿಸ್ಟ್ರಿಗೆ ತಗೊಂಡು ಅಲೆಮಾರಿಗಳು ನಾವು ಒಂದು ಕಡೆಯಿಂದ ಒಂದು ಹೋಗೋರು, ನಿಮ್ಗೆ ಹಿಂದೆ ಬಂದಿದ್ದ 60,000 ಮನೆಗಳಲ್ಲಿ ಅಚೀವ್ ಮಾಡೋಕ್ಕಾಗಿಲ್ಲ. ಹಿರಿಯೂರಲ್ಲಿ ನಾವು 4,448 ಮನೆ ಬಿಟ್ಟರೆ ರಾಜ್ಯದಲ್ಲಿ ಇನ್ನೆಲ್ಲೂ ಅಚೀವ್ ಮಾಡೋಕ್ಕಾಗಿಲ್ಲ. ಯಾಕೆ ಅಚೀವ್ ಮಾಡೋಕ್ಕಾಗಿಲ್ಲ ಅಂತಲೂ ಹೇಳಿದೆ. ಯಾಕೆ ಅಚೀವ್ ಮಾಡೋಕ್ಕಾಗಿಲ್ಲ ಅಂದರೆ ನಾವು ವಾಸ ಇರುವಂಥ ಜಾಗ ನಮ್ಮ ಹೆಸರಲ್ಲಿಲ್ಲ, ಮತ್ತು ಹೆಂಗೆ ಕೊಡ್ತಾರೆ ಇವ್ರ ಮನೆ? ಹೌದು ತಾನೆ? ಅವ್ನು ಕೇಳೋವಂಥ ದಾಖಲಾತಿಗಳಲ್ಲಿ ಮನೆಯದು ದಾಖಲಾತಿ ಕೊಡು ಅಂತಾನೆ, ಆಧಾರ್ ಕಾರ್ಡ್ ಕೊಡು ಅಂತಾನೆ, ವೋಟರ್ ID ಕೊಡು ಅಂತಾನೆ. ನಿಂದು ಕೊಡೋದಕ್ಕೆ ನಿನ್ನ ಮನೆ ನಿನ್ನ ಹೆಸರಲ್ಲೇ ಇಲ್ಲ ಅಲ್ವಾ? ಹಾಗಾಗಿ ಅಲೆಮಾರಿಗಳಿಗೆ ಮನೆ ಸಕ್ಸಸ್ ಆಗಲ್ಲ. ಅದಕ್ಕೆ ಮೊದಲು ಒಂದು ಜಾಗ ಗುರುತು ಮಾಡಿ ಅಲ್ಲಿ ಇವ್ರಿಗೆಲ್ಲ ನಿವೇಶನ ಕೊಡಿ, ಆಮೇಲೆ ಅಲೆಮಾರಿ ಮನೆಗಳು ಕೊಡಿ ಅಂತ ಹೇಳಿದ್ದ ಆತನಿಗೆ. ಆದ ನಂತರ ಮಾಹಿತಿ ಇರಲಿಲ್ಲ ಮಿನಿಸ್ಟರ್ ಹತ್ರ. ನಾನು ಕೇಳಿದ ಪ್ರಶ್ನೆಗೆ ಸುಳ್ಳು, 50% 60ರಷ್ಟಾಗಿದೆ, 40ರಷ್ಟು ಆಗಿಲ್ಲ ಅಂತ ಹೇಳ್ದೆ. ನಾನು ಸುಳ್ಳು ಅಂತ ಹೇಳಿದೆ. ಸುಳ್ಳು 20ರಷ್ಟು ಅಚೀವ್ ಮಾಡೋಕ್ಕಾಗಿಲ್ಲ ಅಂತೇಳಿ ಹೇಳಿದೆ ನಾನು ನೇರಕ್ಕೆ ನಾನು. ಯಾಕಂದರೆ ಪ್ರಾಕ್ಟಿಕಲ್ಲಾಗಿ ವಾಸ್ತವಿಕವಾಗಿ ನಮಗೆ ಗೊತ್ತು. ನಾವು ಶಾಸಕರಾಗಿದ್ವಿ, ಸರ್ವೆ ಮಾಡಿಸಿದ್ವಿ, ಖಾಸಗಿ ಜಮೀನಲ್ಲಿ ಇರೋದಕ್ಕೂ ದಾಖಲಾತಿ ಮಾಡಿಸಿದ್ವಿ, ಮತ್ತು ಅಲ್ಲಿ ಇದನ್ನು ಕಂದಾಯ ಗ್ರಾಮಗಳ ಘೋಷಣೆ ಮಾಡಿದ್ವಿ. ಆವಾಗ ಅವ್ರಿಗೆ ಹಕ್ಕು ಬಂತು. ಅದ್ರ ಮೇಲ್ಗಡೆ ನಾವು ಮನೆಗಳು ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ವಿ. ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡಾಗ ಎಷ್ಟು ಸಲ ಸುತ್ತಬೇಕು ನೀವು? ಅಷ್ಟು ಸುಲಭ ಕೊಡ್ತಾರೆ ಇವರು? ಮೊದಲು ಅದಕ್ಕೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು. ನಾವು ಟೇಬಲಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೊಟ್ವಿ, ರೆವಿನ್ಯೂ ರಿಪೋರ್ಟ್ ಅಲ್ಲೇ ಹಾಕ್ಸಿದ್ವಿ. ಎಲ್ಲಿ ನಾವು ಶಾಸಕರಾಗಿದ್ವಿ ತಾಕೀತು ಮಾಡಿ ಹಾಕ್ಸಿದ್ವಿ. ಆ ಥರ ಕಾಳಜಿ ಇಟ್ಟು ಮಾಡಿದ್ರೆ ಮಾತ್ರನೇ ಮನೆಗಳು ನಮಗೆ ಬರೋಕ್ಕೆ ಸಾಧ್ಯ. ಈಗ ಕಾಲ ಹತ್ರ ಬಂದಿದೆ. ಏನದು ಹಳೆ ಫೈಟ್ ನಡೀತಾ ಇದೆಯೋ ಅಲ್ಲಿ ಏನಾಗಿದೆ, ಅಲ್ಲಿ ಒಂದಷ್ಟು ದೊಡ್ಡ ಸಮಾಜಗಳು ನಮ್ಗೆ ಅಲ್ಲಿ ಅದರಲ್ಲಿ ಜಾಗ ಹಾಕೋಕ್ಕೆ ಇದುವರೆಗೂ ಬಿಟ್ಟಿಲ್ಲ. ಇದು ಸತ್ಯ. ಹೌದಾ? ಅಲ್ಲಿ ಹೌದಾ ಇಲ್ಲ? ಹೌದೇನೇ ಗುರುನಾಥ್?
ಹೌದು ಸರ್.
ನೀನು ಮಾತಾಡಲ್ಲ ನೀನು, ಯಾಕಂದ್ರೆ ನೀನು ಎಲ್ಲರ ಹತ್ರ ಒಳ್ಳೆಯವನಾಗಿರ್ಬೇಕಲ್ಲ ನೀನು.
ಇಲ್ಲ
ಇವ್ರು ಎಲ್ಲರ ಹತ್ರ, ಎಲ್ಲ ಪಕ್ಷಗಳಲ್ಲಿ ಎಲ್ಲ ಲೀಡರ್ ಹತ್ರ ಒಳ್ಳೆಯವನಾಗಿರ್ಬೇಕಂದ್ರೆ ಮಾತಾಡಲ್ಲ.
ಹಾಂ
ನಾ ಏನಾದರೂ ಆಗಲಿ ಬಿಡು ಅನ್ನೋದು ಬಂದರೆ ಮಾತಾಡ್ತೀವಿ, ಹೌದಾ ಇಲ್ಲ? ಈಗ ಅವ್ನು ನಾನು ವಾಟ್ಸಪ್ಪಲ್ಲಿ ಹಾಕಿದ್ದೆ, DCಗೆ ತೊಗೊಂಡು ನಾನು DCಗೆ ಫಾರ್ವರ್ಡ್ ಮಾಡಿದ್ದೆ. ಯಾವುದೋ ಮೊನ್ನೆ ಏನು ನಮ್ಮಲ್ಲಿ ಇವ್ರನ್ನ ತಗೊಂಡ್ವಲ್ಲ, ಜಾನ್ವಾಳಿಗಳು ಗುಡ್ಸೋರ್ನ ರಿಕ್ರೂಟ್ಮೆಂಟ್ ಮಾಡಿದ್ರಲ್ಲ, CMCಯಲ್ಲಿ ಮಾಡುವಂಥ ಸಂದರ್ಭದಲ್ಲಿ ಏನು 300 ಚಿಲ್ಲರೆ ಇದೆ, ಅಷ್ಟು ಜನಕ್ಕೂ ಅವಕಾಶ ಆಗಿಲ್ಲ ಅಲ್ವೇನೋ?
ಹಾಂ, ಪೂರ್ಕಾರ್ಮಿಕರು ಸರ್. ಹಾಂ ಸರ್. ಹಾಂ. ಹೌದಾ ಸರ್?
ಶೇರಿಂಗಲ್ಲಿ ಮಾಡಿದ್ದಾರೆ.
ಹಾಂ.
ಆವಾಗ ಒಂದಷ್ಟು ಜನಕ್ಕೆ 20 ವರ್ಷ 30 ವರ್ಷದಿಂದ ನಾವು ಗುಡ್ಸ್ಕೊಂಡು ಬರ್ತಾ ಇರೋರು ನಮ್ಮ ಕೆಲಸ ಇಲ್ಲದೆ ಆಗಿದೆ ಈಗ.
ಕೆಲಸ ಆಗಿದೆ ಸರ್. ಹಾಂ, ನಿಜ ಸರ್.
ನಿಜನಾ ಸುಳ್ಳ? ಹಾಂ, ಅದನ್ನು DCಗೆ ಫಾರ್ವರ್ಡ್ ಮಾಡಿ ಮಾತಾಡಿದೆ, ಈಗ ಇನ್ನೊಂದ್ಸಲ ಈಗಲೂ ಮಾತಾಡ್ತೇನೆ. ಹಾಗಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಈ ವಿಚಾರನ ಮತ್ತು ಗೌಳಿ ಸಮಾಜದ ಒಂದು 100 ಎಕರೆ ಚಿಲ್ಲರೆ ಏನು KDBಗೆ ನೋಟಿಫೈ ಮಾಡಿಬಿಟ್ಟಿದ್ದಾರೆ ಧಾರವಾಡಲ್ಲಿ, ಆ ವಿಚಾರನ ಇದೇ ಊರು ಹೆಸರು ಹೇಳ್ಕೊಂಡು ಈ ವಿಚಾರನ CM ಹತ್ರ ನಾನು ಮಾತಾಡ್ತೇನೆ ಭಾಷಣದಲ್ಲಿ. ನೀವು ಆವತ್ತಿನ ಸಮಾವೇಶಕ್ಕೆ ನೀವೆಲ್ಲ ಬರಬೇಕಾಗಿ ಬರುತ್ತೆ. ಬೆಳಗಾಮಲ್ಲಿ ಯಾಕೆ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಪ್ರಶ್ನೆ. ನಾವು ಇದುವರೆಗೂ ಮಾಡಿರೋದೆಲ್ಲ ಎಲ್ಲಿ? ಚಿತ್ರದುರ್ಗದಲ್ಲಿ, ಹೌದಾ?
ಹ್ಞೂ.
ಚಿತ್ರದುರ್ಗ ಬಿಟ್ಟರೆ ಬೆಂಗಳೂರಲ್ಲಿ ಮಾಡಿದ್ದೀವಿ. ಹೋದ ವರ್ಷ ಎಲ್ಲ 2 ವರ್ಷದಿಂದ ಯಾದಗಿರಿಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಅಣ್ಣ ಮಾಡಿದ್ರು.
ಹ್ಞೂ.
ಇವ್ರದ್ದು ಆ ಭಾಗದಲ್ಲಿ ಅಣ್ಣನೇ ಉಸ್ತುವಾರಿ, ಅಣ್ಣ ಮಾಡಿದ್ರು. ಈ ಕಿತ್ತೂರು ಕಡೆ ನಾವು ಮಾಡೋಕ್ಕೆ ಆಗಿಲ್ಲ. ಮಾಡೋಕ್ಕಾಗಿಲ್ಲ ಅಂದರೆ ಎಲ್ಲೂ ಗಟ್ಟಿಯಾಗಿ ಒಂದು ಸಂಖ್ಯೆ ಇಲ್ಲ ನಮಗೆ,
ಹೌದು.
ಹೌದಾ? ಬಿಜಾಪುರ ಎಲ್ಲ ಹುಡುಕಿದ್ರೆ 50-60 ಸಾವಿರ ಇಲ್ಲ, ಎಲ್ಲ ಪೂರ್ತಿ. ಬಾಗಲಕೋಟೆ ಎಲ್ಲ ಹುಡುಕಿದ್ರೆ ಒಂದು 40-50 ಸಾವಿರ ಇಲ್ಲ ಅಷ್ಟೇ. ಇನ್ನಿರೋದೇ ಬೆಳಗಾಮಲ್ಲಿ 2 ಲಕ್ಷ ಚಿಲ್ಲರೆ ನಮ್ಗೆ ಅಣಬರ್ಗೊಲ್ಲರು ಇದ್ದಾರೆ. ಅದರಲ್ಲಿ ಅರ್ಧ ಜನ ಮರಾಠಿ ಅಂತೇಳಿ ಬರ್ಸ್ಕೊಂಡಿದ್ದಾರೆ, ಅರ್ಧ ಜನ ಅಣಬರ್ಗೊಲ್ಲರು ಅಂತ ಬರ್ಸ್ಕೊಂಡವ್ರೆ. ಈಗ ನಾನು ಅಧ್ಯಕ್ಷನಾದಮೇಲೆ ಅವನ್ನೆಲ್ಲನೂ 80% ನೀವೆಲ್ಲ ಅಣಬರ್ಗೊಲ್ಲರೆ ಅಂತ ಬರ್ಸ್ಕೊಬೇಕು, ಮರಾಠಿ ಅಂತ ಬರ್ಸ್ಕೊಂಡ್ರೆ ನೀವು ಜನರಲಲ್ಲಿ ಫೈಟ್ ಮಾಡಬೇಕಾಗಿ ಬರುತ್ತೆ ಅಂತೇಳಿ ಹೇಳಿ ಅವ್ರಿಗೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ವಿ. ಈಗ ನಾವು ಅಧ್ಯಕ್ಷನಾದಮೇಲೆ ಪ್ರವರ್ಗ 1ರಲ್ಲಿ ಗುತ್ತಿಗೆ ಬರೋ ಥರ ಮಾಡಿದ್ವಿ, ಫೈಟ್ ಮಾಡಿ. 20 ಪಾಯಿಂಟ್ ಪ್ರೋಗ್ರಾಮ್ನ ಹಿಂದಿನ ಸರ್ಕಾರದಲ್ಲಿ ಪೂರ್ಣಿಮಾ ನಾವೆಲ್ಲ ಭಾರಿ ಪ್ರಯತ್ನ ಮಾಡಿದ್ವಿ, ಏನಾದರೂ ಮಾಡಿ ಮಾಡ್ಬೇಕನ್ನೋ, ಅವ್ರು ಒಂದೂ ಮಾಡಲಿಲ್ಲ. ಇಬ್ಬರು CMಗಳಿಗೂ ಮನವಿಗಳು ಕೊಟ್ವಿ, ಅಪಾಯಿಂಟ್ಮೆಂಟ್ ತೊಗೊಂಡ್ವಿ. ಏನು SC ST ಕೊಟ್ಟಂಗೆ ಗುತ್ತಿಗೆ ಕೊಡಿ, ಕೊಡಲಿಲ್ಲ. SC ST ಕೊಟ್ಟಂಗೆ ಇಂಡಸ್ಟ್ರಿಯಲ್ ಶೆಡ್ ಕೊಡಿ, ಕೊಡಲಿಲ್ಲ. SC ST ಕೊಟ್ಟಂಗೆ ಏನು ಇದರಲ್ಲಿ ಏನಾದರೂ ಸಪ್ಲೈ ಬರ್ತದಲ್ಲ ಮೆಟೀರಿಯಲ್, ಅದು ಸಪ್ಲೈ ಇಲಾಖೆಗಳಲ್ಲಿ 1 ಕೋಟಿವರೆಗೆ ಕೊಡಿ, ಕೊಡಲಿಲ್ಲ. ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಮನೆಗಳು ಕೊಡಿ, ಕೊಡಲಿಲ್ಲ. ಅಲೆಮಾರಿಗಳಿಗೆ ವಸತಿ ಶಾಲೆಗಳು ಕೊಡಿ. ಈ ಥರ 20 ಪಾಯಿಂಟ್ ಮಾಡಿದ್ವಿ. ಈ ಸರ್ಕಾರ ಬಂದ ಮೇಲೆ ನಾವು ಸತತವಾಗಿ ಪ್ರಯತ್ನ ಮಾಡಿ 10 ಪಾಯಿಂಟ್ ಮಾಡಿಕೊಟ್ಟಿದ್ದಾರೆ ನಮಗೆ. ಇನ್ನು 10 ಪಾಯಿಂಟ್ ಮಾಡಬೇಕು. ಅದ್ರ ಜೊತೆಯಲ್ಲಿ ನಮಗೆ ಹಿಂದೆ ಶಿಕ್ಷಣಕ್ಕಿತ್ತಲ್ಲ ಸವಲತ್ತು, ಅದು ತೆಗೆದಿದ್ದಾರೆ 2012ರಲ್ಲಿ. ಅದನ್ನು ಮತ್ತೆ ಮರುಸ್ಥಾಪನೆ. SC STಗೆ ಎಷ್ಟಿದೆ ಫೀಸು, SC STಗೆ ಏನಿದೆ ಸವಲತ್ತು, ಅದ್ರ ಪ್ರಕಾರನೇ ನಮಗೂ ಶಿಕ್ಷಣಕ್ಕಿತ್ತು ಮೊದಲು ನಾನು ಓದಬೇಕಾದ್ರೆ. ಈಗ ನಮ್ಮ ಮಕ್ಕಳು ಓದಬೇಕಾದ್ರೆ ಇಲ್ಲ. ಅದನ್ನು ನಾವಲ್ಲಿ ಪ್ರಸ್ತಾಪಕ್ಕೆ ಇಡ್ತೇವೆ. ಈ ಥರ ಮನೆಗಳ ವಿಚಾರನೂ ಪ್ರಸ್ತಾಪಕ್ಕೆ ಇಡ್ತೇವೆ. ಈ ಏನು ಈ ಸರ್ವೆ ನಂಬರು ಇಲ್ಲಿ ಇಷ್ಟು ವರ್ಷಗಳಿಂದ ಏನು ಅನ್ಯಾಯ ಆಗಿದೆ, ಇದನ್ನೂ ಸಹ ನಾನು ಅಲ್ಲಿ ಪ್ರಸ್ತಾಪಕ್ಕೆ ಇಡ್ತೇನೆ, ಗೊತ್ತಾಯ್ತಾ? ಹಾಗಾಗಿ ಅದು ಸಕ್ಸಸ್ ಆಗಬೇಕಂದ್ರೆ ಇಡೀ ರಾಜ್ಯದಿಂದ ಎಲ್ಲ ಸಮಾಜ ಬಂದಿರೋದು ಗೊತ್ತಾಗಬೇಕು ಅವ್ರಿಗೆ.
ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ಸೇರಿದ್ರೆ ಮಾತ್ರನೇ ಅದು ಸಾಧ್ಯ ಆಗುತ್ತೆ. ರಿಸರ್ವೇಷನ್ ಇಶ್ಯೂ ಬೆಳಗಾಮಲ್ಲಿ ಮಾತಾಡಬೇಕಾದ್ರೆ ರಿಸರ್ವೇಷನ್ ಇಶ್ಯೂ ಮಾತಾಡಿದೆ. ಕಿತ್ತೂರು ಕರ್ನಾಟಕದ ಭಾಗದಲ್ಲಿ ಏನು ನಮ್ಮ ಸಮಾಜಕ್ಕೆ ಏನು ಇದಕ್ಕೆ ಡ್ಯಾಮ್ಗೆ ಜಾಗ ಹೋದಾಗ ಫಾರೆಸ್ಟಲ್ಲಿ ಕೊಟ್ಟಿದ್ದಾರೆ, ಇದುವರೆಗೂ ರೆಗ್ಯುಲರೈಸ್ ಆಗಿಲ್ಲ, ಅದನ್ನು ಮಾತಾಡಿದೆ ನಾನು. ಬೆಳಗಾಂ ಭಾಗದ್ದು ನಾನು ಲಾಸ್ಟು ಬೆಳಗಾಂ ಸೆಷನ್ ಸಂದರ್ಭದಲ್ಲಿ ಮಾತಾಡಿದೆ. ಮೊನ್ನೆ ನಮ್ಮ ಅಲೆಮಾರಿ ಮನೆಗಳ ಬಗ್ಗೆ ಮಾತಾಡಿದೆ, ರಿಸರ್ವೇಷನ್ನು ನಮ್ಗೆ ಅನ್ಯಾಯ ಆಗಿರೋದ್ರ ಬಗ್ಗೆ ಮಾತಾಡಿದೆ. ಹೀಗಾಗಿ ಈಗ ಸಮಯ ಬಂದಿದೆ ನಮಗೆ. ಈ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳಿಗೆ ಕಾಯ್ಕೊಂಡು ಯಾಕಿದ್ದೆ, 3 ಸಲ ಪೋಸ್ಟ್ಪೋನ್ ಆಗಿದ್ದಿದ್ದು. ಮುಖ್ಯಮಂತ್ರಿಗಳು ಬರ್ದಿರೋ ನಾವು ಮಾಡಲ್ಲ ಅಂತ. ಮುಖ್ಯಮಂತ್ರಿಗಳಂದರೆ ದಣಿ ಯಾರಿಗೆ ಹೇಳಬೇಕು? ಅವರೇ ಇಲ್ಲ ಅಂದರೆ ನಾವು ಯಾರ ಹತ್ರ ಬಡ್ಕೊಳ್ಳೋದು? ಅವರಿದ್ದರೆ ತಾನೇ ಅವರಲ್ಲಿ ಪರಿಹಾರ ಹೇಳಬೇಕಲ್ಲ. ನಾನು ಮಾತಾಡಾದ್ಮೇಲೆ ಅವ್ರು ಮಾತಾಡಬೇಕಾದ್ರೆ ಇಲ್ಲಪ್ಪ ಇದು ನಿನ್ಗೆ ಪರಿಹಾರ ಮಾಡ್ತೀನಿ, ನಿಮ್ಮ ಹಾಸ್ಟ್ಲ್ಗಳು ಕಟ್ಟೋದಕ್ಕೆ ಜಾಗ ಕೊಡ್ತೀನಿ, ಅಥವಾ ನಿಮ್ಮದು ಸಮುದಾಯ ಭವನ ಕಟ್ಟೋದಕ್ಕೆ ಜಾಗ ಕೊಡ್ತೀನಿ, ಇಷ್ಟು ಗ್ರಾಂಟ್ ಕೊಡ್ತೀನಿ, ಮಠ ಅಭಿವೃದ್ಧಿ ಕೊಡ್ತೀನಿ, ರಾಜ್ಯ ಸಂಘ ಅಭಿವೃದ್ಧಿ ಕೊಡ್ತೀನಿ ಅಂತೇಳಿ ಹೇಳಬೇಕಲ್ಲ ಅವರು. ಇನ್ನು ಅವರಿಲ್ದಿರ ನಾವೇ ಮಾಡ್ಕೊಂಡ್ರೆ ಏನು ಪ್ರಯೋಜನ? ಇದುವರೆಗೂ ಸಮಾವೇಶ ಈ ಸಮಾಜದ ಮಾಡಿರೋದು ಎ ಕೃಷ್ಣಪ್ಪನ ಕುಟುಂಬ ಬಿಟ್ಟರೆ ಯಾರೂ ಇಲ್ಲ ಅಂತ ನಿಮಗೆಲ್ಲ ಗೊತ್ತು ತಾನೆ.
ಹಾಂ
ನಿಮ್ಮ ಮನೆ ಬಾಗಿಲವರೆಗೂ ಬಂದಿರೋದು ಎ ಕೃಷ್ಣಪ್ಪನ ಕುಟುಂಬದವರೇ. ನಾನು ಬಂದಿದ್ದೀನಿ, ಪೂರ್ಣಿಮಾ ಬಂದಿದ್ದಾರೆ.
ಬಂದಾರ.
ನಿಮ್ಮ ಪರವಾಗಿ ಏನಾದರೂ ಧ್ವನಿ ಎತ್ತಿದ್ರೆ ನಾವು ಬಿಟ್ಟರೆ ಯಾರೂ ಎತ್ತಿಲ್ಲ. ನಮಗಿರೋದೇ ಅಷ್ಟೇ. ನಮಗಿರುವಂಥ ಅವಕಾಶ ದೇವರು ನಮ್ಮನ್ನು ಚೆನ್ನಾಗಿಟ್ಟಿದ್ದಾನೆ. ಈ ಸಮಾಜದಲ್ಲಿ ನಾವು ಹುಟ್ಟಿದ್ದೀವಿ, ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂದ್ಬಿಟ್ರೆ ನಮಗೇನು ಬೇರೆ ಇಲ್ಲ. ಹಾಗಾಗಿ ಬಂಧುಗಳೇ, ಇನ್ನೂ ಬೇರೆ ವಿಚಾರಗಳು ಒಂದಷ್ಟು ಇದ್ದಾವೆ, ಅದು ಇಲ್ಲಿ ಹೇಳಲ್ಲ, ನಾನು ಅಲ್ಲಿ ಹೇಳ್ತೇನೆ. ಅಷ್ಟರೊಳಗಡೆ ಅದಕ್ಕೊಂದು ಮುಖ್ಯಮಂತ್ರಿಗೆ ಲೆಟ್ರು ರೆಡಿ ಮಾಡಬೇಕು. ಆ ಸರ್ವೆ ನಂಬರು, ಆ ಸರ್ವೆ ನಂಬರ್ ಹಿಂದೆ ನಮ್ಮ ಮನೆಗಳು ಕೊಡೋದಕ್ಕೆ ಪಟ್ಟಿ ಮಾಡಿದ್ದಿದ್ದು ಎಲ್ಲಿ ತಡೆ ಆಗಿದೆ ಅದರದ್ದು ನೀನೊಂದು ಮನವಿ ಮಾಡಿ ಡೀಟೇಲಾಗಿ ಡಾಕ್ಯುಮೆಂಟಾಗಿ ನನಗೆ ಕೊಡಬೇಕು ನಿರಂಜನ್ಗೆ.
ಹಾಂ ಸರ್. ಹಾಂ
ನಾನು ನನ್ನ ಲೆಟ್ರೇಟಲ್ಲಿ ರೆಡಿ ಮಾಡಿ ಅವತ್ತು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಮನವಿ ರಿಕ್ವೆಸ್ಟು ಕೊಟ್ಟು ನಾನು ಇದು ಮಾಡಿಕೊಡ್ಬೇಕು ಅಂತ ನೀವು ಹೇಳ್ತೇನೆ ಮನೆಗಳು. ಮತ್ತು ಮೊನ್ನೆ ಪೌರ ಕಾರ್ಮಿಕರ ರಿಕ್ರೂಟ್ಮೆಂಟ್ ವಿಚಾರವಾಗಿ ನಮಗೇನು ವ್ಯತ್ಯಾಸ ಆಗಿದೆ, ಅವರೇನು ಪ್ರಪೋರ್ಷನ್ ತಗೊಂಡಿದ್ದಾರೆ.
ಅಲ್ಲಿ ಸರ್ ಒಟ್ಟು 182 ಅರ್ಜಿ ಕರೆದಿದ್ದಾರೆ ಸರ್. ಅದ್ರಾಗ ನಮ್ಮ ಗೊಲ್ಲರೇ 102 ಜನ ಇದ್ದಾರೆ ಸರ್. 102 ಒಳಗೆ ಸರ ಟೋಟಲ್ ಅದ್ರಾಗ 25 ಮಂದಿ ಕಟ್ ಆಗ್ತಾರೆ ಸರ್. 182 ಇದ್ರಾಗ ರೀ 82ರಾಗ 155 ಜನ ಉಳ್ದಾರೆ ಸರ್. ಅದ್ರಾಗ ನಮ್ಮ ಗೊಲ್ಲರೇ ಜಾಸ್ತಿ ಇದ್ದಾರೆ ಸರ್. ಹೋದ ವರ್ಷ ಏನು ಮಾಡಿಬಿಟ್ಟಿದ್ರು ಸರ್, SC ಮಂದಿಗೆ ಜಾಸ್ತಿ ತುಂಬ್ಕೊಂಡ್ರು ಸರ್. ನಾವು ಫೈಟ್ ಮಾಡಿದೆವು ಸರ್. ನೋಡಿ ಸರ, ನಮ್ಮ ಗೊಲ್ಲರು ಜಾಸ್ತಿ ಇದ್ದಾರೆ, ನೀವು ಯಾಕೆ ನಮ್ಗೆ ತುಂಬ್ಕೊಳಂಗಿಲ್ಲ? 15 ವರ್ಷ 20 ವರ್ಷ ನಾವು ಅಲ್ಮಾರ್ ಮೀಟಿಂಗ್ನಾಗ ನಾ ಹೇಳಿದೆ ಸರ್ DC ಅವರಿಗೆ ರೀ, ಸರ್ ನಮ್ಗೆ ಈಗ ಆಲ್ರೆಡಿ ಒಂದು ವರ್ಷ ಆಯಿತು ನಮ್ಮ ಜನರಿಗೆ ಅರ್ಜಿ ಕರೆದಿರಿ, ಇನ್ನೂ ಫೈನಲ್ ಮಾಡಿಲ್ಲ. ಹೋದ ವರ್ಷ 155 ಮಂದಿ ತೊಗೊಂಡ್ರೆ ಒಂದು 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 ತಿಂಗಳು ಕರ್ದಾರ ಸರ್, ಎರಡನೇ ತಿಂಗಳು ಲಿಸ್ಟ್ ಹಚ್ಚಿಬಿಟ್ರು ಸರ್ ಅವ್ರು. ಈಗ ನಾವು ಗೊಲ್ಲರು ಉಳಿದ್ವಿ ಅಂತ ಅವ್ರು ಲಿಸ್ಟೇ ಹಚ್ಚಂಗಿಲ್ಲ ಆಗ್ಯಾರ ಸರ್. ಅವ್ರು ನಮ್ಮ ಜನ ನಮ್ಮವ್ರು ನಮಗೆ ಒದರಾಡಕತ್ತಾರೆ ಸರ್.
ಒತ್ತಡ ಹಾಕೋಕ್ಕೆ ರಿಕ್ರೂಟ್ಮೆಂಟ್ಸಲ್ಲಿ ರಿಸರ್ವೇಷನ್ಸ್ ಇದೆ.
ನಾನು ಮಾತಾಡಿದಾಗ ಅದೇ ಹೇಳಿ, ರಿಸರ್ವೇಷನಲ್ಲಿ SC STಗೆ ಬಿಟ್ಟು ಮಿಕ್ದವ್ರಿಗೆ ಅವಕಾಶಗಳು ಮಾಡಿ.
ಹಾಂ ಸರ್. ಅವಕಾಶ ಇದೆ ಸರ್, ನಮ್ಮವರೇ ಜಾಸ್ತಿ ಇದ್ದಾರೆ ಕಟಗೇರಿವನು SC.
ಅಲ್ಲ, ಜಾಸ್ತಿ ಇದ್ದಾರೆ, ಜಾಸ್ತಿ ಇದ್ದವರು ಸತ್ಯನೇ ನೀನು ಹೇಳೋದು.
ಹಾಂ
ಆವತ್ತಿಂದ ವೃತ್ತಿ ಮಾಡ್ಕೊಂಬಂದಿರೋದು 250, 280. ನಾನು ಬಂದಾಗ 280 ಜನ ಕೆಲಸ ಮಾಡ್ತಿದ್ರು.
ಹಾಂ ಸರ್.
ನಾನು ಫಸ್ಟ್ ನಿಮ್ಮ ಇದಕ್ಕೆ ಬಂದಾಗ ಕಾಲನಿಗೆ ಆವತ್ತು ನಾವು ಪಟ್ಟಿ ಮಾಡಿದಾಗ ಮಾತಾಡಿದಾಗ 280 ಜನ, ನನಗೆ ಈಗಲೂ ಜ್ಞಾಪಕ ಇದೆ ತಲೆಯಲ್ಲಿ.
ಹಾಂ
ನಾವು 280 ಜನ ಕೆಲಸ ಮಾಡ್ತಾಯಿದ್ದೀವಿ ನಗರಸಭೆಯಲ್ಲಿ ಅಂತೇಳಿ ನೀನು ಹೇಳಿದ್ದೆ.
ಹಾಂ ಸರ್. ಹಾಂ, ಹೇಳಿ ಸರ್.
ಇದು ಈ ಯಜಮಾನ್ರು ನಾತ చెప్పిండ్ರಿ. ಹಾಗಾಗಿ ಅದು ಏನಾಗುತ್ತೆ, ರಿಕ್ರೂಟ್ಮೆಂಟ್ ವಿಚಾರಕ್ಕೆ ಬಂದಾಗ ಅದೊಂದು ಇದು ಆಗುತ್ತೆ.
ಹ್ಞೂ
ನಾನು ಮಾತಾಡಿದ್ದೀನಿ, ನೀನು ಹಾಕಿದ ಮನವಿನ ಫಾರ್ವರ್ಡ್ ಮಾಡಿದ್ದೀನಿ DC ಅವ್ರಿಗೆ.
ಹಾಂ ಸರ್.
ಹಾಗಾಗಿ ಬಂಧುಗಳೇ, ಇನ್ನು ಬೇರೆ ವಿಚಾರಗಳನ್ನು ನಾವು ಬಂದಂಥ ಈಗ ಟೂರ್ ಇದಾದಮೇಲೆ ಒಂದು ಟೂರ್ ಮಾಡ್ತೇನೆ ನಾನು. ಯಾಕಂದರೆ ಸರ್ಕಾರ ಏನು ಮಾಡುತ್ತೆ ನೋಡ್ಕೊಂಡು ಬರಬೇಕಲ್ಲ ನಾನು ನಿಮ್ಮ ಮನೆ ಬಾಗಿಲಿಗೆ. ಅಂಥ ಸಂದರ್ಭದಲ್ಲಿ ನಾವು ಕೂತ್ಕೊಂಡು ಎಲ್ಲ ಮಾತಾಡೋಣ. ಇವತ್ತು ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನೀವೆಲ್ಲ ಕೂಡ್ಕೊಂಡು ಆವತ್ತು ಬರೋದಕ್ಕೆ ಹೇಗೆ ಬರಬೇಕು ಏನು ಎತ್ತನೂ ಮಾತಾಡ್ಕೊಂಡು ನನಗೆ ಹೇಳ್ರಿ. ಗುರುನಾಥ್, ನೀನು ದೊಡ್ಡವರೆಲ್ಲ ಕೂತ್ಕೊಂಡು ಅಂದರು ఏమి రావాల ఆడికి ఆడికి వచ్చి శక్తి ప్రదర్శన చేయాల.
ಹ್ಞೂ ಸರ್. ಮೇಡಮ್ ಅವ್ರು ಅಕ್ಕ ಫೋನ್ ಹಚ್ಚಿದ್ರು, ಅಕ್ಕ ಫೋನ್ ಹಚ್ಚಿದ್ರು, ಮಾತಾಡ್ಸಿದ್ರು.
యజమాని చేసిండ్రా నీకు?
చేసిండ్ర. రేపు చిక్కోడికి వస్తుందట 20వ తారీఖులకు. ఆయనకి రామన్నది నా వస్తానికి వచ్చి భేటీ అవుతుంది.
అందరూ రండి, ఒక రిక్వెస్ట్ సీఎంకి చేసుకొని రండి, మనం సీఎంకి ఇచ్చి మాట్లాడదాము. అయిందా? అలా అయ్యి ఈ ప్రోగ్రామ్ సక్సెస్ చేసేదే మన ఉద్దేశం అయిందల్లా. మనమంతా ఒట్టుగా చేరి గట్టిగా ఉన్నాము, వీళ్ళు స్ట్రెంత్ బాగుంది, వీళ్ళు విడిచేసే అయ్యలే అంటే మన ఇంటికి పొలిటీషియన్స్ వస్తారు. మనం మూడు మూడు భాగాలు అయినాము అంటే మన ఇంటికి ఎవడు రాడు, వాళ్ళకి తెలుసును. ఈయనకి తాకిపిస్తే ఈయన దిక్క 50 జన్ము, ఈయనకి తాకిపిస్తే ఈయనకి 25 జన్ము, వానికి తాకిపిస్తే డబ్బులు ఇస్తే వానికి 50 జన్ము, వీళ్ళు 3 పీసులు అవి చేయొచ్చురా అంట వాళ్ళ తల్ల వచ్చింది. అందుకే మనదేం పనులు కాదు
ఇది మా పరిస్థితి అలా మా బిడ్డకు గుర్తుండదు.
తెలుస్తుంది.
మా బిడ్డకు దానికి మా మంది చిక్కోడికి వస్తారా రేపు 20వ తారీఖులు మా అద్దె కట్టారు వస్తాము. మా పని మీరు ఏముండదు, ఇద్దరు కూడా చేయాలి.
నీ బిడ్డ చేతిలోనే మాట్లాడిపిస్తానులే, నేను మాట్లాడేది ఏమి నీ బిడ్డ చేతిలోనే మాట్లాడిపిస్తాను. నీ బిడ్డకి భాషణము ఫస్ట్ టైం పెట్టినాము, నీ బిడ్డే చెప్పు నీ విచారము, ఆ బిడ్డకి నేను అధ్యక్షుడు నేను చెప్తాను. ఏమే అంతే. ఇంకేమైనా ఉందా?